ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ನನ್ನ ಸೌತೆ ಗಿಡಗಳನ್ನು ತೋರಿಸ್ತಾ ಇದ್ದೇನೆ. ಸೌತೆ ಗಿಡ ಎಲ್ಲ ದೊಡ್ಡದಾಗಿ ಅದರಲ್ಲಿ ಹೂವೆಲ್ಲ ಆರಂಭ ಆಗಿದೆ. ಅದರ ಎಲ್ಲ ಇವಾಗ ಈಗ ಮಿಡಿಕಾಯಿಗಳೆಲ್ಲ ಬರ್ತಾ ಇದೆ ಅಷ್ಟೇ. ಇವಾಗೆಲ್ಲ ಗಂಡು ಹೂಗಳೆಲ್ಲ ಇದೆ ನೋಡಿ. ನನ್ನ ಸೌತೆ ಗಿಡಗಳು ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ನೋಡಿ, ಎಲ್ಲ ಹೂ ಬಿಟ್ಟಿದೆ. ಆದರೆ ಕಾಯಿ ಹೂವು ಅಂದರೆ ಗಂಡು ಹೂ ಮಾತ್ರ ಇದೆ. ಗಂಡು ಹೂ ನೋಡಿ ಇದರಲ್ಲೆಲ್ಲ, ಇದೆಲ್ಲ ಗಂಡು ಹೂವು ಕಾಣ್ತಾ ಇರುವಂಥದ್ದು. ಯಾವ ರೀತಿ ಇದರಲ್ಲಿ ಗಂಡು ಹೂ ಮತ್ತು ಹೆಣ್ಣು ಹೂ ಯಾವ ರೀತಿ ನಿಮ್ಗೆ ಗೊತ್ತಾಗ್ತದೆ ಅಂದರೆ, ಇದೆಲ್ಲ ಗಂಡು ಹೂ. ಯಾಕಂದರೆ ಹೂವಿನ ಹಿಂಭಾಗದಲ್ಲಿ ಯಾವುದೇ ರೀತಿಯ ಸಣ್ಣ ಕಾಯಿಗಳಿಲ್ಲ ನೋಡಿ. ಯಾವಾಗ ಹೂವಿನ ಹಿಂದ್ಗಡೆಯಲ್ಲಿ ಇಲ್ಲಿ ನೋಡಿ, ಇದು ನೋಡಿ, ಈ ಹೂವಿನ ಹಿಂದೆ ಭಾಗದಲ್ಲಿ ಯಾವುದೇ ರೀತಿ ಕಾಯಿ ಇಲ್ಲದಿದ್ದರೆ ಅದು ಗಂಡು ಹೂವಾಗಿರ್ತದೆ. ಇನ್ನು ಹೆಣ್ಣು ಹೂವು ಅಂತ ಹೇಳೋದಕ್ಕೆ ನಾನು ನಿಮಗೆ ತೋರಿಸ್ತೇನೆ ನೋಡಿ. ಇಲ್ಲೊಂದು ಇವಾಗ ಇನ್ನು ಬರಬೇಕಷ್ಟೆ. ಇದು ಒಂದು ಮಿಡಿ ನೋಡಿ, ಚಿಕ್ಕದು ಕಾಣ್ತಾ ಇದೆ ನಿಮಗೆ. ಓ, ಇಲ್ಲಿದೆ ನೋಡಿ, ಇದಿದೆಯಲ್ಲ ನೋಡಿ, ಇದರಲ್ಲಿ ಚಿಕ್ಕದೊಂದು ಮಿಡಿ ಇದೆ ನೋಡಿ. ಅದು ಹೆಣ್ಣು ಹೂ. ಹೆಣ್ಣು ಅದು ಹೂ ಬರ್ತದೆ ಇನ್ನು ನಾಳೆ ಅಷ್ಟರಲ್ಲಿ ಅದು ಹೂ ಬಿಡ್ತದೆ, ಹೂ ಅರಳ್ತದೆ. ಅದರ ಕೆಳಗಡೆ ಈ ರೀತಿಯಾಗಿ ಕಾಯಿ ಇರ್ತದೆ ನೋಡಿ. ಈ ರೀತಿಯಾಗಿ ಕಾಯಿ ಇದ್ದರೆ ಅದು ಹೆಣ್ಣು ಹೂವು ಅಂತ ನಮಗೆ ಗೊತ್ತಾಗ್ತದೆ. ನಿಮಗೆ ನಾನು ಒಂದು ಕಾಯಿ ತೋರಿಸ್ತೇನೆ. ಇದರಲ್ಲಿ ಇವಾಗ ಹೂ ಮಾತ್ರ ಇದೆ, ಗಂಡು ಹೂ ಮಾತ್ರ ಇದೆ, ಹೆಣ್ಣು ಹೂ ಇರುವಂಥದ್ದು ನೋಡಿ. ಓ, ಇಲ್ಲಿ ಒಂದು ಹೂ ಆಗಿ ಮಿಡಿ ಕೂಡ ಆಗಿದೆ, ಕಾಣ್ತಾ ಇದೆಯಾ ನೋಡಿ. ಇದು ಮಿಡಿ ಇಲ್ಲಿ ಬಂದಿರುವಂಥದ್ದು ಸೌತೆಕಾಯಿ ಮಿಡಿ, ಮಂಗಳೂರು ಸೌತೆ, ಮಂಗಳೂರು ಸೌತೆಯ ಗಿಡ ಹಾಗೂ ಇದರ ಹೂಗಳು. ಇಷ್ಟೊಂದು ಗಿಡ ಮೇಲೆ ಬಂದಿದೆ ನೋಡಿ. ಇನ್ನು ಇದು ಇದರಲ್ಲಿ ಕಾಯಿಯೆಲ್ಲ ಆದಮೇಲೆ ನಿಮಗೆ ನಾನು ತೋರಿಸ್ತೇನೆ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.